ಓಕೆ.
ಆಯ್ತಾ? Congratulations. Congratulations, Vinay.
Sir, HM madam ಕರ್ಕೊಳ್ಳಿ ಸರ್.
Congratulations.
ಬರ್ತಾ
24-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಿಂದ 53 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ 52 ಜನ ಉತ್ತೀರ್ಣರಾಗಿದ್ದು, ಒಂದು ಮಗು ಅನುತ್ತೀರ್ಣರಾಗಿರುತ್ತೆ. ತಾಲೂಕಲ್ಲಿ ನಾವು ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲಿ ಮೊಟ್ಟ ಮೊದಲಿಗರಾಗಿ ನಾವು ಹೊರಹೊಮ್ಮಿದ್ದೇವೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದಿಂದ ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಶಾಲೆ ತುಂಬ ಡೆಡಿಕೇಟೆಡನ್ನು ಮಾಡ್ತಕ್ಕಂಥ ಎಲ್ಲ ಶಿಕ್ಷಕರುಗಳು ಕೂಡ ಇದ್ದಾರೆ. ಎಲ್ಲ ಒಂದು ಇದರಿಂದ ಒಂದು ಒಳ್ಳೆಯ ಒಟ್ಟು, ಒಂದು ಒಳ್ಳೆಯ ಬಾಂಧವ್ಯದಿಂದ ಇದ್ದು, ಒಂದು ಒಳ್ಳೆಯ ಸಂಸ್ಕಾರವಂತರಾಗಿ ಮಕ್ಕಳುಗಳಿಗೆ ವಿದ್ಯಾವನ್ನು ಹಂಚ್ತಾ ಇದ್ದಾರೆ. ಇದು ಕೂಡ ನಮ್ಮ ಸಮಾಜದಲ್ಲಿ ನಾವು ಒಂದೊಳ್ಳೆ ಬಾಂಧವ್ಯವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಒಂದು ಶಾಲೆ ಇದು. ಈ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
Congratulations, Akshay. Congratulations, Congratulations, Darshini.
Okay.
Akshata ಅಂತ. ನಾನು MES public ಸ್ಕೂಲಲ್ಲಿ ಓದಿದ್ದು. ನಾನು 97 ತೆಗ್ದಿದ್ದೀನಿ ಅಂತ ತುಂಬ ಖುಷಿ ಇದೆ. ಆ್ಯಂಡ್ ನನ್ನ ಟೀಚರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಖುಷಿ ಪಟ್ಟಿಲ್ಲ ಅಂದರೂ ಸ್ವಲ್ಪ ಖುಷಿ ಆದರೂ ಪಟ್ಟಿದ್ದಾರೆ ಅಂತ ಅನಿಸ್ತಿದೆ. ಆ್ಯಂಡ್ ನನ್ನ ಅಪ್ಪ ಅಮ್ಮ ಅಂತೂ ತುಂಬ ಖುಷಿ ಪಟ್ಟರು ನಿನ್ನೆ. ಇನ್ನೂ ಜಾಸ್ತಿ ತೆಗಿಬೇಕು ಅಂತ ಹೇಳ್ತಿದ್ರು.
My hard work ಕಡಿಮೆ ಆಯಿತು ಅಂತ ನನಗೂ ಅನ್ನಿಸ್ತು. ನಾನು ಮೆಡಿಕಲ್ ಫೀಲ್ಡಿಗೆ ಹೋಗಬೇಕು ಅಂತ ತುಂಬ ಇಷ್ಟ. ಆ್ಯಂಡ್ PUCಯಲ್ಲಿ PCMB ತಗೊತೀನಿ. ನನ್ನ ಟೀಚರ್ಸ್ ಎಫರ್ಟ್ಸ್ ಅಂತೂ ತುಂಬ ಇದೆ. ನಮ್ಮ ಜೊತೆ ಅವರು ಕುತ್ಕೊಬೇಕು, ಒಂದು 10 ಓ ಕ್ಲಾಕ್ ತನಕ ಓದ್ತಿದ್ವಿ. ಅವರು ನಮ್ಮ ಜೊತೆ ಕುತ್ಕೊಂಡು ಓದ್ಬೇಕಂದ್ರೆ ಅದು ತುಂಬ ಈಸಿ ವಿಷಯ ಅಂತೂ ಅಲ್ಲ.
ಏನು ಹೇಳ್ತೀರಿ?
Finally I am happy to my score.
ಏನು ಹೇಳ್ತೀರಿ
Thank you.
ನಿಮ್ಮ ಟೀಚರ್ಸ್ಗೆ?
ನನ್ನ ಹೆಸರು ದರ್ಶಿನಿ. ನಾನು MES ಸ್ಕೂಲಲ್ಲಿ ಓದಿದ್ದು. ನನ್ನ ಪರ್ಸೆಂಟೇಜ್ 96.48. ಖುಷಿ ಆಯಿತು, ಬಟ್ ಸ್ವಲ್ಪ ಬೇಜಾರಾಯಿತು ಅಂದ್ಕೊಂಡಿದ್ದ ಪರ್ಸೆಂಟೇಜ್ ಬರಲಿಲ್ಲ ಅಂತ. ಟೀಚರ್ಸ್, ನಾ ಇಷ್ಟು ಪರ್ಸೆಂಟೇಜ್ ಬರೋದಕ್ಕೆ ಕಾರಣ ಟೀಚರ್ಸೇ. ಅವರು ಬೆಳಗ್ಗೆ 8 ಗಂಟೆಗೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ತಿರ್ಗಾ ರಾತ್ರಿ 9 ಗಂಟೆ ಆಗಲಿ 9:30 ಆಗಲಿ ನಮ್ಮ ಜೊತೆ ಕೂತ್ಕೊಂಡು ನಮಗೆ ಎಷ್ಟು ಅವರೇ ಜಾಸ್ತಿ ಎಫರ್ಟ್ ಹಾಕಿದ್ದಾರೆ ನಮ್ಗಿಂತ ಹೇಳಬೇಕು ಅಂದರೆ. ಸೊ ಅವ್ರ ಕ್ರೆಡಿಟು ಟೀಚರ್ಸಿಗೆ ಹೋಗುತ್ತೆ. ನಿನ್ನೆ ರಿಸಲ್ಟ್ ಬಂದಾಗ ಎಷ್ಟು ಖುಷಿ ಆಯಿತು ಅಷ್ಟೇ ಖುಷಿ ನಮ್ಮ ಪೇರೆಂಟ್ಸಿಗಾಯಿತು. ಪೇರೆಂಟ್ಸು ಕೂಡ ತುಂಬ ಖುಷಿಪಟ್ಟರು. ಬಟ್ ಆದರೂ ಸ್ವಲ್ಪ ಬೇಜಾರಾಯಿತು. ಟೀಚರ್ಸಿಗೆ thanks ಹೇಳಬೇಕು, ಯಾಕಂದರೆ ನಾವು ಈ ಥರ ಪರ್ಸೆಂಟೇಜ್ ತೆಗ್ದಿರೋದಕ್ಕೆ ಅವರೇ ಕಾರಣ. HMM ಆಗಿರ್ಬೋದು, ನಾವು ದೂರದಿಂದ ಬರೋದ್ರಿಂದ ನಾವು ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಮತ್ತು ಓದೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರ ಮನೆಯಲ್ಲೇ ಓದಿಸೋಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಮ್ಯಾಮಿಗೂ thanks ಹೇಳ್ತೀನಿ, ಎಲ್ಲ ಟೀಚರ್ಸ್ಗೂ thanks ಹೇಳ್ತೀನಿ.
ನಿಮ್ಮ ಹೆಸರು?
MES public ಶಾಲೆಯಲ್ಲಿ ದಾಕ್ಷಾಯಣಿ ಅವರ ಫಾದರು. ದಾಕ್ಷಾಯಣಿ ತೆಗ್ದಿರೋದು ಈಗ 97.93.93.4%. ಆದರೂ ಎಫರ್ಟ್ ಸಾಲದು. ಯಾಕೆಂದರೆ ಮೇಡಮ್ ಅವರು ಮತ್ತು ಕಾಂತರಾಜು ಸರು ಎಲ್ಲ ಶಿಕ್ಷಕರು ಸಹ ಎಲ್ಲ ರೀತಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಅವ್ರ ಎಫರ್ಟು ತುಂಬ ಕಡಿಮೆ. ಆದರೂ ಒಂದು ಕಡೆ ಎಲ್ಲ ಬೇಜಾರಿದೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಮಗಳ ಎಫರ್ಟಾ, ಸ್ಕೂಲ್ ಎಫರ್ಟಾ? ಕನ್ಫ್ಯೂಸ್ ಮಾಡೋ ಥರ ಹೇಳ್ಬೇಡಿ.
ಏನು ಹೇಳಿ?
ನಿಮ್ಮ ಮಗಳ ಎಫರ್ಟ್ ಕಡಿಮೆ ಆಯಿತಾ?
ಅವ್ರ ಎಫೆಕ್ಟ್ ಕಡಿಮೆ ಆಗಿದೆ, ಶಿಕ್ಷಕರದ್ದು ಎಫೆಕ್ಟ್ ತುಂಬ ಇದೆ.
ಹಾಂ.
ಎಲ್ಲ ರೀತಿಯಲ್ಲೂ ಸಪೋರ್ಟ್ ಕೊಟ್ಟಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಞೂ.
ಸರ್ ಬನ್ನಿ.
ಕಾಂತರಾಜ್ ಸರ್ ಬನ್ರಿ, ಎಲ್ಲ ಬನ್ನಿ, ಪೇರೆಂಟ್ಸ್ ಬನ್ನಿ ಎಲ್ಲ. ರಾಮಚಂದ್ರ ಕಾಣಿಸ್ತಿಲ್ಲ.
ನನ್ನ ಹೆಸರು ಐಶ್ವರ್ಯ ಅಂತ. ಇಲ್ಲೇ ನಿಯರ್ ಬೈ ಇರೋದು ನಾನು. ನನ್ನ ಪರ್ಸೆಂಟೇಜ್ ಬಂದು 95.52%. ಖುಷಿ ಇದೆ. ನಮ್ಮ ಹಾರ್ಡ್ ವರ್ಕು ನಮಗಿಂತ ನಮ್ಮ ಟೀಚರ್ಸ್ ಹಾರ್ಡ್ ವರ್ಕೇ ಜಾಸ್ತಿ. So all credits goes to teachers and ತುಂಬ ಖುಷಿ ಆಯಿತು. ಇನ್ನೂ ಸ್ವಲ್ಪ ತೆಗಿಬೇಕಿತ್ತು, ಬಂದಿರೋದ್ರಲ್ಲಿ ಸಾಕು. Thank you.
Akshata ಅವ್ರ ಪೇರೆಂಟು. ಅಕ್ಷತಾ 96.96% ಬಂದಿದೆ. ಎಲ್ಲ ಕ್ರೆಡಿಟ್ ಕೂಡ MES public school ಮತ್ತು ಶಿಕ್ಷಕ ವೃಂದದವ್ರಿಗೆ ಸೇರಬೇಕು. ನಾವು ಸ್ವಲ್ಪ ಮನೇಲಿ ಎಫರ್ಟ್ ಹಾಕಿದ್ದೀವಿ, ತುಂಬ ಕಷ್ಟಪಟ್ಟು ಓದಿದೆ, ಅದಕ್ಕೆ ಇವತ್ತು ಖುಷಿ ಆಗ್ತಿದೆ ಚೆನ್ನಾಗಿ.